ಇಡೀ ವಿಶ್ವವನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮತ್ತೊಮ್ಮೆ ಮಾಡಿದೆ ಚೀನಾ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಡ್ರ್ಯಾಗನ್ ರಾಷ್ಟ್ರ ಮಾಡಿರುವ ಚಮತ್ಕಾರಕ್ಕೆ ಎಲ್ಲರೂ ನಿಬ್ಬೆರಗಾಗಿದ್ರೆ, ಅಮೆರಿಕ ಮಾತ್ರ ಕುಳಿತಲ್ಲಿಯೇ ಕಂಪಿಸಿದೆ. ಏಕೆಂದ್ರೆ ಪ್ರಪಂಚದಲ್ಲಿ ಸದ್ಯ Artificial Intelligence ಕಾಲ ಶುರುವಾಗಿದೆ. IT ಬಿಟಿಯಿಂದ ಹಿಡಿದು ಎಲ್ಲ ಇಂಡಸ್ಟ್ರಿಗೂ AI ಕಾಲಿಟ್ಟಿದೆ. ಗೂಗಲ್ Open AI, gemini ಸೇರಿ ಹಲವು Artificial Intelligence ಗ್ರಾಹಕರ ಕೈಗೆ ಸಿಗ್ತಿವೆ. Chat GPT ಮೂಲಕ ಅಮೆರಿಕದ AI ತಂತ್ರಜ್ಞಾನ ವಿಶ್ವದಲ್ಲೇ ಬಳಕೆಯಾಗುತ್ತಿದೆ. ಆದ್ರೆ ಇದೀಗ ಈ ಜಾಗಕ್ಕೆ ಕೆಂಪು ರಾಷ್ಟ್ರ ಚೀನಾ ಬಂದು ಕುಳಿತಿದೆ. AI ಟೆಕ್ನಾಲಜಿಯಲ್ಲಿ ಕಡಿಮೆ ಅವಧಿಯಲ್ಲಿಯೇ ದೊಡ್ಡ ಮಟ್ಟದ ಬೆಳವಣಿಗೆ ಕಂಡಿದೆ. ಹೌದು, deepseek ಈ ಹೆಸರು ಕೇಳಿದ್ರೇನೆ ಸಾಕು, ಅಮೆರಿಕ ದೈತ್ಯ ಕಂಪನಿಗಳು ನಡುಗಿ ಹೋಗುತ್ತವೆ. ಏಕೆಂದರೆ ಷೇರು ಮಾರುಕಟ್ಟೆಯಲ್ಲಿ ನೆಲಕಚ್ಚುವಂತೆ ಮಾಡಿದೆ ಚೀನಾದ AI technology. ಅಮೆರಿಕದ open AI chat GPT ಗಿಂತ ಚೀನಾದ deepseek artificial intelligence perfect ಉತ್ತರ ನೀಡುತ್ತಿದೆ. ಹೀಗಾಗಿ ಜಾಗತಿಕ ಮಟ್ಟದಲ್ಲಿ ಎಲ್ಲರೂ ಅಮೆರಿಕದ ಎಐಗೆ ಕೈಕೊಟ್ಟು ಚೀನಾದ deepseek ಹಿಂದೆ ಬಿದ್ದಿದ್ದಾರೆ. ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕ AI ready ಮಾಡೋಕೆ ಸಾವಿರಾರು ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಅಷ್ಟೇ ಅಲ್ಲ, Artificial Intelligence ಟೆಕ್ನಾಲಜಿಗಾಗಿ ಬಹಳಷ್ಟು ಸಮಯ ಕೂಡ ತೆಗೆದುಕೊಂಡಿದೆ. ಆದರೆ ಕಿಲಾಡಿ ಚೀನಾ ಅತಿ ಕಡಿಮೆ ಸಮಯದಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಅಮೆರಿಕಾದ AI ಸರ್ವಿಸ್ಗಿಂತ ಉತ್ತಮವಾದ AI startup ಅಭಿವೃದ್ಧಿಪಡಿಸಿದೆ. ಇಡೀ ಜಗತ್ತಿನಲ್ಲಿ ಅಮೆರಿಕದ Artificial Intelligence Chat GPT ಮೂಲಕ ಬೆರಳ ತುದಿಯಲ್ಲಿ ಕೆಲಸ ಮಾಡಲಾಗ್ತಿದೆ. ಮೊದಲಿಗೆ ಟೆಕ್ನಾಲಜಿ ಲೋಕಕ್ಕೆ ಫ್ರೀ ಅಂತ ಎಂಟ್ರಿ ಕೊಟ್ಟಿದ್ದ ಚಾಟ್ ಜಿಪಿಟಿಗೆ ಇದೀಗ ಇಂತಿಷ್ಟು ಹಣ ಚಾರ್ಜ್ ಮಾಡಲಾಗ್ತಿದೆ. ದೊಡ್ಡ ಮಟ್ಟದಲ್ಲಿ AI ಬಳಸಿಕೊಳ್ಳಬೇಕು ಅಂದ್ರೆ ಅದಕ್ಕೂ ನೀವು ಭಾರಿ ಪ್ರಮಾಣದ ಹಣ ಕೊಡಬೇಕು. ಆದರೆ ಇದಕ್ಕೆಲ್ಲ ಇದೀಗ ಚೀನಾ ಟಕ್ಕರ್ ಕೊಟ್ಟಿದೆ. deepseek ಮೂಲಕ AI technology ಅಭಿವೃದ್ಧಿಪಡಿಸಲಾಗಿದ್ದು, ವರ್ಲ್ಡ್ ವೈಡ್ ಗ್ರಾಹಕರಿಗೆ ಉಚಿತವಾಗಿಯೇ ನೀಡಲಾಗ್ತಿದೆ. ಅಷ್ಟೇ ಅಲ್ಲ, ಆರ್ಟಿಫಿಷಿಯಲ್ ಟೆಕ್ನಾಲಜಿಯಲ್ಲಿ ಅಮೆರಿಕಾದ ಚಾಟ್ ಜಿಪಿಟಿಗಿಂತ deepseek AI ಹೆಚ್ಚು ನಿಖರವಾಗಿದೆ. ಅಷ್ಟು ಮಾತ್ರವಲ್ಲ, ಅಕ್ಯುರೇಸಿ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿದೆ. ಹೀಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಹಣ ಹೂಡಿಕೆ ಮಾಡಿದ್ದ ಜಗತ್ತಿನ ದೈತ್ಯ ಕಂಪನಿಗಳಿಗೆ ದೊಡ್ಡ ಮಟ್ಟದ ಹೊಡೆತವೇ ಬಿದ್ದಿದೆ. deepseek ಮೂಲಕ ಅಮೆರಿಕದ AI ಕ್ಷೇತ್ರವನ್ನ ಚೀನಾ ನುಂಗಿ ಹಾಕಿದೆ. ಇದೇ ಹೊತ್ತಲ್ಲಿ Artificial Intelligence ಕ್ಷೇತ್ರದ ಕುರಿತಾಗಿ ಭಾರತಕ್ಕೂ ಟೆನ್ಷನ್ ಶುರುವಾಗಿದೆ. AI ವರ್ಲ್ಡ್ಗೆ ಇಂಡಿಯಾ ಇನ್ನೂ ಕಾಲಿಟ್ಟಿಲ್ಲ. ಅಮೆರಿಕ ತಂತ್ರಜ್ಞಾನ ನಂಬಿಕೆಗೆ ಅರ್ಹವಾದರೂ ಚೀನಾ ಬಗ್ಗೆ ಯಾವುದೇ ಗ್ಯಾರಂಟಿ ಇಲ್ಲ. ಸದ್ಯಕ್ಕೆ deepseek ಎಲ್ಲಾ ದೇಶಗಳನ್ನು ಸೆಳೆಯುತ್ತಿದೆ. Artificial Intelligence ಪ್ರಪಂಚಕ್ಕೆ ಭಾರತ ಯಾವಾಗ ಹೇಗೆ ಎಂಟ್ರಿ ಕೊಡಲಿದೆ ಅನ್ನೋದು ಕಾದು ನೋಡಬೇಕಿದೆ. Sunil Kumar N, news desk.